ಅಕ್ಕ, ಇವತ್ತು ಒಂದು ಹೂ ಕೂಡ ಯಾರೂ ತಗೊಳ್ಳಿಲ್ಲ ಅಕ್ಕ. ಮೊದ್ಲೇ ಬಿಸಿಲು ಕಾಲ, ಹೂವೆಲ್ಲ ಬಾಡಿ ಹೋಗ್ತಾ ಇದೆ. ಯಾರೂನು ಹೂ ತಗೊಂಡಿಲ್ಲ ಅಲ್ಲ ಅಕ್ಕ? ಹೌದು ತಂಗಿ, ಯಾರು ಕೂಡ ನನ್ ಜೊತೆ ಹೂ ತಗೊಂಡೇ ಇಲ್ಲ. ಹೂವೆಲ್ಲ ಬಾಡಿ ಹೋಗ್ತಿದೆ. ಹಾಗಾದ್ರೆ ಇವತ್ತು ಕೂಡ ನಾವು ಹಸಿವಲ್ಲೇ ಮಲಗ್ಬೇಕಕ್ಕ? ಈ ಬಿಸಿಲು ಕಾಲದಲ್ಲಿ ಹೂವು ವ್ಯಾಪಾರ ಆಗದೆ ಪ್ರತಿದಿನ ಹಸಿವಲ್ಲೇ ಮಲಗ್ಬೇಕಾಗುತ್ತೆ. ನೀನು ಹಸಿವಿನ ಬಗ್ಗೆ ಮಾತಾಡ್ತಾ ಇದ್ದೀಯಾ, ನಾನು ನಮ್ಮ ಮನೆ ಓನರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವು 2 ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿಲ್ಲ. ಇನ್ನೂ 1 ತಿಂಗಳು ಕಟ್ಟದಿದ್ರೆ ಆಮೇಲೆ ನಮ್ಮನ್ನ ಮನೆ ಖಾಲಿ ಮಾಡಕ್ ಹೇಳ್ತಾರೆ. ಹೀಗೆ ಭಯಪಡುತ್ತಾ ಅಕ್ಕ ತಂಗಿ ಇಬ್ಬರು ಮನೆಗೆ ಹೋಗ್ತಾ ಇದ್ರು. ಅಕ್ಕ, ನಾವು ಮನೆಗೆ ಸ್ವಲ್ಪ ತಡವಾಗಿ ಹೋಗೋಣ ಅಕ್ಕ. ನಾವು ಇವಾಗ್ಲೇ ಹೋದ್ರೆ ನಮ್ಮ ಮನೆ ಓನರ್ ನಮಗೋಸ್ಕರ ಕಾಯ್ತಾ ಇರ್ತಾನೆ. ಇನ್ನು ಎಷ್ಟು ದಿನ ಅಂತ ತಂಗಿ ನಾವು ಮನೆಗೆ ಲೇಟಾಗಿ ಹೋಗೋದು? ಹೇಗಾದ್ರೂ ಮಾಡಿ ಆ ಓನರ್ ಜೊತೆ ಕೈಕಾಲು ಹಿಡಿದು ಈ 1 ತಿಂಗಳಾದ್ರೂ ನಮಗೆ ಟೈಮ್ ಕೊಡಿ ಅಂತ ಕೇಳಿ ಬಾಡಿಗೆ ಮುಂದಿನ ತಿಂಗಳು ಕಟ್ತೀವಿ ಅಂತ ಕೇಳೋಣ. ಏನಕ್ಕ, ನಮ್ಮ ಮನೆ ಓನರ್ ಒಪ್ಕೋತಾರಾ? ಕೇಳಿದ್ರೆ ತಾನೇ ಅರ್ಶಿಣಿ ಗೊತ್ತಾಗೋದು. ಸರಿ ಬಾ, ಹೋಗಿ ಕೇಳಿ ನೋಡೋಣ. ಹೀಗೆ ಇಬ್ಬರು ಹೊರಟು ಮನೆಗೆ ಹೋದ್ರು. ಇವರು ಮನೆಗೆ ಹೋಗುವಷ್ಟರಲ್ಲಿ ಮನೆಯ ಓನರ್ ಮನೆ ಹತ್ರನೇ ಕೂತ್ಕೊಂಡಿದ್ರು. ಅದೇ ಸಮಯಕ್ಕೆ ಇವರು ಕೂಡ ಹೋದ್ರು. ಆ ಬಂದ್ರಾ? ಇವತ್ತು ಕೂಡ ತಡವಾಗಿ ಬರ್ತೀರಾ ಅಂತ ಆಲೋಚನೆ ಮಾಡ್ದೆ, ಹೇಗೆ ಬೇಗ ಬಂದ್ಬಿಟ್ರಿ? ಅದು ಹಾಗೇನಿಲ್ಲ. ಸಾಕು ನಿಲ್ಸಮ್ಮ, ನಾನು ಮನೆ ಬಾಡಿಗೆ ಕೇಳಲಿಕ್ಕೆ ಬರ್ತೀನಿ ಅಂತ ನೀವಿಬ್ರು ಯಾವಾಗ ನೋಡಿದ್ರು ತುಂಬಾ ಲೇಟಾಗಿ ತಾನೇ ಮನೆಗೆ ಬರ್ತಿದ್ದೀರಾ. ಬಾಡಿಗೆ ಮನೆನ ನಿಮಗ್ ಕೊಟ್ಬಿಟ್ಟು ನಿಮಗೋಸ್ಕರ ನಾನ್ ಕಾಯ್ಬೇಕಾಗಿದೆ. ಇದು ಸರಿಯಾಗಲ್ಲಮ್ಮ, ಮೊದ್ಲು ಮನೆ ಖಾಲಿ ಮಾಡಿ ಹೋಗಿ. ಅಯ್ಯೋ, ಆ ಮಾತೆಲ್ಲ ಹೇಳ್ಬೇಡಿ. ಇದ್ದಕ್ಕಿದ್ದಂಗೆ ಹೋಗಿ ಅಂದ್ರೆ ನಾವು ಎಲ್ಲಿಗೆ ಹೋಗೋದು ಹೇಳಿ? ನೀವು ಎಲ್ಲಿಗೆ ಬೇಕಾದ್ರೂ ಹೋಗಿ, ಈ ಮನೇನ ಬೇರೆಯವರಿಗೆ ಬಾಡಿಗೆಗೆ ಕೊಟ್ಟಿದ್ದೀನಿ. ಅವರು ನಾಳೆ ಬೆಳಿಗ್ಗೆನೆ ಇಲ್ಲಿಗೆ ಬಂದ್ಬಿಡ್ತಾರೆ. ನೀವು ಈ ರಾತ್ರಿನೇ ಖಾಲಿ ಮಾಡಿ, ಅವರು ನಾಳೆ ಬೆಳಿಗ್ಗೆನೆ ಬಂದ್ಬಿಡ್ತಾರೆ. ಹಾಗೆ ಹೇಳಿದ ಮನೆ ಮಾಲೀಕ. ಅಕ್ಕ ತಂಗಿ ಇಬ್ರು ಎಷ್ಟೇ ಬೇಡಿಕೊಂಡ್ರೂ ಕೂಡ ಆ ಮನೆ ಮಾಲೀಕ ಒಪ್ಪಲೇ ಇಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅಕ್ಕ ತಂಗಿ ಇಬ್ರು ಮನೆಯನ್ನು ಖಾಲಿ ಮಾಡಿ ರಸ್ತೆಯಲ್ಲೇ ಕೂತಿದ್ರು. ಅಕ್ಕ, ಇವಾಗ ಏನಕ್ಕ ಮಾಡೋದು? ಇರುವ ಮನೆ ಒಂದೇ ಒಂದು, ಅದು ಕೂಡ ಹೋಯ್ತು. ತಂಗಿ, ಇವತ್ತೊಂದಿನ ಹೇಗಾದ್ರೂ ಏನಾದ್ರೂ ಮಾಡಿ ಅಕ್ಕಪಕ್ಕ ಏನಾದ್ರೂ ಒಂದು ಗುಡಿಯಲ್ಲಿ ಹೋಗಿ ಹೇಗಾದ್ರೂ ಮಲ್ಕೊಳ್ಳೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಕಡೆ ಎಲ್ಲಾದ್ರೂ ಒಂದು ಕಡೆ ಈ ದಿನ ಮಲ್ಕೊಳ್ಳೋಣ ಅಂತ ಅವರಿಬ್ಬರು ಸ್ವಲ್ಪ ಬಟ್ಟೆಯನ್ನು ತೆಗೆದುಕೊಂಡು ಅಲ್ಲಿಗೆ ಹೋದ್ರು. ಅಕ್ಕ, ನಡ್ದು ನಡ್ದು ನನ್ ಕಾಲೆಲ್ಲ ನೋವಾಯ್ತಿದೆ ಅಕ್ಕ, ನನ್ನಿಂದ ನಡಿಯಕ್ಕಾಗಲ್ಲ. ಹಾಗೆ ಅಂತ ಹೇಳಿ ಅರ್ಶಿಣಿ ಅಲ್ಲೇ ಕೂತ್ಬಿಟ್ಲು. ಅವಳನ್ನು ನೋಡಿದ ವೆಣ್ಣಿಲ, ಇನ್ನು ನನ್ನಿಂದ ಕೂಡ ನಡಿಯಕ್ಕಾಗೋದಿಲ್ಲ ತಂಗಿ, ನನಗೆ ಆಗ್ತಾನೇ ಇಲ್ಲ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ರಸ್ತೆ ಮೇಲೆ ಕೂತಿರುವಾಗ ಅವರು ಕೂತಿರುವ ಸ್ಥಳದ ಮುಂದೆ ಒಂದು ಹಳೆಯ ಮನೆ ಒಂದು ಇತ್ತು. ಅದನ್ನು ನೋಡಿದ ಅರ್ಶಿಣಿ, ಅಕ್ಕ ಅಲ್ಲಿ ನೋಡಕ್ಕ, ಯಾವುದೋ ಹಳೆಯ ಮನೆ ಕಾಣಿಸ್ತಿದೆ. ಹೌದು ತಂಗಿ, ಆ ಮನೆ ಬಗ್ಗೆ ಊರಿನಲ್ಲಿ ಏನೇನು ಅಭಿಪ್ರಾಯ ಇದೆ ಗೊತ್ತಾ? ಆ ಮನೆ ದೆವ್ವದ ಮನೆ ಅಂತೆ, ಇದ್ರಲ್ಲಿ ದೆವ್ವ ಇದೆ ಅಂತ ಹೇಳ್ತಿದ್ದಾರೆ. ನಮ್ ಪರಿಸ್ಥಿತಿ ನೋಡಿ ದೆವ್ವ ಆದ್ರೂ ನಮ್ ಕಷ್ಟವನ್ನು ನೋಡಿ ನಮ್ಗೆ ಸ್ವಲ್ಪ ಜಾಗ ಕೊಡುತ್ತೆ ಅನ್ಸುತ್ತೆ. ಆ ಮಾತನ್ನು ಕೇಳಿ ವೆಣ್ಣಿಲ ನಗುತ್ತಾ, ಹೌದು ಕಣೆ, ಈ ಮನುಷ್ಯರ ನಡುವೆ ನಮಗೆ ಸ್ವಲ್ಪ ಜಾಗ ಕೊಡ್ಲಿಕ್ಕೆ ದೆವ್ವನೇ ವಾಸಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಹಳೆಯ ಮನೆ ಕಡೆ ಹೋದ್ರು. ಮನೆಯೆಲ್ಲ ಹಾಗೆ ಹಾಗೆ ಬಿದ್ದಿತ್ತು. ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ಶುದ್ಧ ಮಾಡಿ ಆ ನಂತರ ಆ ದಿನ ರಾತ್ರಿ ಆ ಮನೆಯಲ್ಲೇ ನಿದ್ರೆ ಮಾಡಿದ್ರು. ಹೀಗೆ ಬೆಳಗ್ಗಾಯಿತು. ಅಕ್ಕ, ನಾವು ಈ ಬಿಸಿಲು ಕಾಲದಲ್ಲಿ ಹೂವಿನ ವ್ಯಾಪಾರವನ್ನು ಮಾಡೋದು ಬೇಡ ಅಕ್ಕ, ಬೇರೇನಾದ್ರೂ ವ್ಯಾಪಾರವನ್ನು ಮಾಡೋಣ ಅಕ್ಕ, ಬಿಸಿಲಲ್ಲಿ ಹೂ ವ್ಯಾಪಾರ ಆಗಲ್ಲ. ತಂಗಿ, ಈ ಹೂನ ₹1 ಕೂಡ ಖರ್ಚು ಮಾಡದೆ ಕಾಡಿಗೆ ಹೋಗಿ ತಗೊಂಬಂದು ಮಾರಾಟ ಮಾಡ್ತಿದ್ದೀವಿ. ನಾವು ಬೇರೆ ವ್ಯಾಪಾರ ಮಾಡ್ಬೇಕು ಅಂದ್ರೆ ತುಂಬಾ ಹಣವನ್ನು ಇನ್ವೆಸ್ಟ್ ಮಾಡ್ಬೇಕಲ್ವಾ? ಹೀಗೆ ಅವರಿಬ್ಬರು ಅವರ ಕಷ್ಟದ ಬಗ್ಗೆ ಮಾತಾಡ್ತಾನೆ ಇದ್ರು. ಆ ನಂತರ ಕಾಡಿಗೆ ಹೋಗಿ ಹೂವನ್ನು ಕುಯ್ದು ವ್ಯಾಪಾರ ಮಾಡಲು ಆರಂಭಿಸಿದ್ರು. ಆದರೆ ಬಿಸಿಲು ಜಾಸ್ತಿ ಇದ್ದ ಕಾರಣ ಆ ದಿನ ಕೂಡ ಹೂವು ಬಾಡಿ ಹೋಗಿ ಯಾರೂ ಕೂಡ ಹೂವನ್ನು ತೆಗೆದುಕೊಳ್ಳಲಿಲ್ಲ. ಅಕ್ಕ, ಇವತ್ತು ಕೂಡ ನಾವು ಹಸಿವಲ್ಲೇ ಸಾಯಲೇಬೇಕಾ? ಯಾಕಕ್ಕ ಆ ದೇವ್ರು ನಮಗೆ ಇಷ್ಟೊಂದು ಕಷ್ಟನ ಕೊಡ್ತಾನೆ? ತಂಗಿ, ಚಿಂತೆ ಮಾಡ್ಬೇಡ. ಇಷ್ಟೊಂದು ಕಷ್ಟ ಕೊಟ್ಟ ಆ ದೇವರಿಗೆ ಸುಖವನ್ನು ಕೊಡ್ಲಿಕ್ಕೆ ಗೊತ್ತಿಲ್ಲ ಅನ್ಕೊಂಡಿದ್ದೀಯಾ? ಇದು ಹೀಗೇನೆ ಅಂತ ನಾವು ಕೂಡ ಸುಮ್ಮನೆ ಹೋದ್ರೆ ಒಂದಲ್ಲ ಒಂದಿನ ಇದು ಕೂಡ ನಮ್ಗೆ ಒಳ್ಳೆ ದಾರಿ ತೋರಿಸುತ್ತೆ. ಹೀಗೆ ಆ ಮನೆಯೊಳಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಆ ಮನೆಯಲ್ಲಿರುವ ಒಂದು ಮಾಯದ ಎಸಿ ಇವರ ಮಾತನ್ನು ಕೇಳ್ಕೊಳ್ತಾ ಇತ್ತು. ಇದ್ದಕ್ಕಿದ್ದಂಗೆ ಆ ಎಸಿ ಆನ್ ಆಗಿ ಇವರಿಗೆ ತಂಪಾದ ಗಾಳಿಯನ್ನು ಕೊಡ್ತು. ಅಕ್ಕ, ಇದೇನಕ್ಕ ಇದ್ದಕ್ಕಿದ್ದಂಗೆ ತಂಪಾದ ಗಾಳಿ ಬರ್ತಿದೆ? ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ಆ ಕಡೆ ಈ ಕಡೆ ನೋಡಿದಾಗ ಅವರ ಮೇಲೇನೆ ಒಂದು ಎಸಿ ಇತ್ತು. ಅಕ್ಕ, ಏನಕ್ಕ ಈ ಮನೇಲಿ ಕರೆಂಟೇ ಇಲ್ಲ, ಹಾಗಿರುವಾಗ ಇದ್ದಕ್ಕಿದ್ದಂಗೆ ಎಸಿ ಆನ್ ಆಯ್ತು ಅಂದ್ರೆ ನಂಗೆ ಯಾಕೋ ಭಯ ಆಗ್ತಿದೆ. ಯಾಕೇನೆ ತಂಗಿ ಇಷ್ಟೊಂದು ಭಯ ಪಡ್ತಾ ಇದ್ದೀಯಾ? ನಾನಿದ್ದೀನಲ್ವಾ, ಈ ಕರೆಂಟು ಎಲ್ಲಿಂದಾದ್ರೂ ಬಂದಿರ್ಬೋದು. ಹೌದು, ಈ ಬಿಸಿಲು ಕಾಲದಲ್ಲಿ ಹೊಟ್ಟೆ ತುಂಬ ಊಟ ಇಲ್ಲದಿದ್ರು ನೆಮ್ಮದಿಯಾಗಿ ನಿದ್ರೆ ಆದ್ರೂ ಮಾಡೋಣ ಕಣೆ, ಭಯಪಡ್ಬೇಡ, ನಾನಿದ್ದೀನಲ್ವಾ, ಏನು ಆಲೋಚನೆ ಮಾಡ್ಬೇಡ, ನೆಮ್ಮದಿಯಾಗಿ ನಿದ್ರೆ ಮಾಡು, ನಾನಿದ್ದೀನಲ್ವಾ, ಮಲ್ಕೊಳ್ಳೆ ನೋಡೋಣ.
ಹೀಗೆ ಆ ದಿನ ರಾತ್ರಿ ಅವರು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರು. ಅಕ್ಕ ತಂಗಿಯರಿಬ್ಬರು ಬೆಳಗಿನ ಜಾವ ಎದ್ದು ನೋಡುವಾಗ ಅವರ ಎದುರಲ್ಲಿ ಹೂವಿನ ಬೊಕ್ಕೆಗಳೇ ಇತ್ತು. ಅದನ್ನು ನೋಡಿ ತಂಗಿ ಆಶ್ಚರ್ಯಪಟ್ಟು, ಅಕ್ಕ, ನನಗ್ ಗೊತ್ತಿಲ್ದೆ ಬೆಳಿಗ್ಗೆ ನೀನೇ ಬೇಗ ಎದ್ದು ಕಾಡಿಗೋಗಿ ಹೂ ತಂದ? ನಾನ್ ಹೋಗಿಲ್ಲ ಕಣೆ ಕಾಡಿಗೆ. ಈ ಹೂಗೊಂಚಲು ಎಲ್ಲಿಂದ ಬಂತು ಅಂತ ಗೊತ್ತಿಲ್ವೇ? ಅಕ್ಕ, ಹಾಗಾದ್ರೆ ಈ ಮನೆಯಲ್ಲಿರುವ ಏನೋ ಒಂದು ಮಾಯಶಕ್ತಿ ನಮಗೆ ಸಹಾಯ ಮಾಡ್ತಿದೆ ಅನ್ಕೋತೀನಿ. ಹೌದು ತಂಗಿ, ನನಗೂ ಕೂಡ ಅದೇ ಅನ್ಸ್ತಾ ಇದೆ. ಸರಿ ಬಾ, ಹೋಗಿ ಹೂವಿನ ವ್ಯಾಪಾರ ಮಾಡಿ ಬರೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಹೂವನ್ನು ತೆಗೆದುಕೊಂಡು ವ್ಯಾಪಾರಕ್ಕೆ ಹೋದ್ರು. ವಿಚಿತ್ರ ಏನಂದ್ರೆ ಅವತ್ತು ಎಷ್ಟೇ ಬಿಸಿಲಿದ್ರೂ ಕೂಡ ಹೂವು ಬಾಡಲೇ ಇಲ್ಲ. ಅದು ಮಾತ್ರ ಅಲ್ಲದೆ ಎಲ್ಲವೂ ಕೂಡ ಮಾರಾಟವಾಯಿತು. ಅಕ್ಕ, ನಿಂಗೊಂದ್ ವಿಷಯ ಗೊತ್ತಾ? ಇವತ್ತು ಎಲ್ಲ ಹೂವು ಮಾರಾಟ ಆಯ್ತಕ್ಕ. ಅದು ಮಾತ್ರ ಅಲ್ಲ, ಇವತ್ತು ಹೂವು ಬಾಡ್ಲೇ ಇಲ್ಲಕ್ಕ. ಹೌದಾ? ಇವತ್ತು ನನ್ನ ಹೂ ಕೂಡ ಬಾಡಿಯೇ ಹೋಗಿಲ್ಲ ಕಣೆ. ನಾನ್ ಕೂಡ ಎಲ್ಲ ಹೂನ ಮಾರಾಟ ಮಾಡಿ ಆಯ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಸಂತೋಷವಾಗಿದ್ರು. ಅಕ್ಕ, ಇದೆಲ್ಲ ಈ ಮನೆಯಲ್ಲಿರುವ ಏನೋ ಮಾಯಶಕ್ತಿಯಿಂದನೇ ನಡೀತಾ ಇದೆ. ಈ ಮನೆನ ನಾವು ತುಂಬಾ ಭದ್ರವಾಗಿ ನೋಡ್ಕೋಬೇಕು. ಹೌದು ತಂಗಿ, ನೀನ್ ಹೇಳೋದು ನಿಜಾನೇ. ಹಾಗಾದ್ರೆ ಈ ಮನೆನ ನಾವು ಸರಿಪಡಿಸ್ಬೇಕು. ಹೀಗೆ ಅವರು ಮಾತಾಡ್ತಾ ಇರುವಾಗನೇ ಆ ಮಾಯಯಸಿ ಅವರಿಗೆ ವಿಧ ವಿಧವಾದ ತಿನ್ನಲು ಅಡಿಗೆಯನ್ನು ಮಾಡಿ ಅಲ್ಲಿ ಸೋಫಾ ಮೇಲೆ ಇಟ್ಟಿತ್ತು. ಅಕ್ಕ, ನೋಡ್ದಾ ಎಷ್ಟು ಬಗೆಯ ಅಡುಗೆ ಪದಾರ್ಥಗಳಕ್ಕ ನಮಗೋಸ್ಕರನೇ ಮಾಡಿರೋದು. ಬಾ ಅಕ್ಕ, ತುಂಬಾ ಹಸಿವಾಗ್ತಿದೆ, ಬೇಗ ಊಟ ಮಾಡೋಣ. ಹಾಗೆ ಹೇಳಿ ಅಕ್ಕ ತಂಗಿಯರಿಬ್ಬರು ವೇಗವಾಗಿ ಹಸಿವು ಜಾಸ್ತಿ ಆಗ್ತಿದೆ ಅಂತ ಊಟವನ್ನು ಮಾಡಲಾರಂಭಿಸಿದ್ರು. ಹೀಗೆ ಆ ದಿನ ರಾತ್ರಿ ಅಕ್ಕ ತಂಗಿಯರಿಬ್ಬರು ಹೊಟ್ಟೆ ತುಂಬ ಊಟ ಮಾಡಿ ಮಲಗಿದ್ರು. ಹೀಗೆ ಮರುದಿನ ಕೂಡ ಅವರ ಮನೆಯಲ್ಲಿ ಅವರಿಗೋಸ್ಕರ ಎರಡು ಬುಟ್ಟಿ ತುಂಬ ಹೂಗಳಿತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿ ವ್ಯಾಪಾರ ಮಾಡಿದ್ರು. ಹೀಗೆ ಪ್ರತಿದಿನ ಆ ಮಾಯೆಯಸಿ ಅವರಿಗೋಸ್ಕರ ಊಟ ಮತ್ತು ಹೂವನ್ನು ಕೂಡ ತಯಾರಿ ಮಾಡಿ ಇಡ್ತಾ ಇತ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ಸುಂದರವಾಗಿ ಅಲಂಕಾರ ಮಾಡಿದ್ರು. ಅಕ್ಕ, ಇಲ್ಲಿರುವ ಯಾವುದೋ ಒಂದು ಮಾಯಾಶಕ್ತಿ ನಮಗೋಸ್ಕರ ಸಹಾಯ ಮಾಡ್ತಾ ಇದೆ ಅಲ್ವಾ? ಹಾಗಾದ್ರೆ ಯಾಕಕ್ಕ ಮಾಯಾಶಕ್ತಿ ಜೊತೆ ನಾವು ಮಾತಾಡಬಾರ್ದು? ಹೌದು ತಂಗಿ, ನನಗೂ ಯಾಕೆ ಈ ಆಲೋಚನೆ ಬರ್ಲೇ ಇಲ್ಲ? ಹಾಗೆ ಅಂತ ವೆಣ್ಣಿಲ ಮನೆಯ ಮಧ್ಯ ಭಾಗದಲ್ಲಿ ನಿಂತು, ನೀನು ಯಾರು ಅಂತ ಗೊತ್ತಿಲ್ಲ, ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಮಗೋಸ್ಕರ ಊಟವನ್ನು ಕೊಟ್ಟೆ, ಹೂವನ್ನು ಕೂಡ ವ್ಯಾಪಾರ ಮಾಡ್ಲಿಕ್ಕೆ ಕೊಟ್ಟೆ. ನಿನ್ನ ಮೇಲನ್ನು ಈ ಜನ್ಮದಲ್ಲಿ ಮರೆಯೋದಿಲ್ಲ. ಸ್ವಂತ ಬಂಧುಗಳೇ ನಮ್ನ ನೋಡ್ತಾ ಇಲ್ಲ, ಹಾಗಿರುವಾಗ ನೀನು ನಮ್ಮನ್ನು ಕಣ್ಣೊಳಗೆ ಕಣ್ಣಿಟ್ಟು ನೋಡ್ಕೋತಾ ಇದ್ದೀಯಾ.
ನೀನು ಯಾರು? ನಿನ್ನ ನೋಡ್ಬೇಕು ಅಂತ ಅನ್ಸುತ್ತೆ ನಮ್ಗೆ. ಹಾಗೆ ಅಂತ ವೆಣ್ಣಿಲಾ ಕೇಳಿದ್ಲು. ಆಗ ಗೋಡೆ ಮೇಲೆ ಇರುವ ಎಸಿಯಿಂದ ಈ ರೀತಿಯಾದಂತಹ ಧ್ವನಿ ಬಂತು. ನನ್ನ ಹೆಸರು ಸರೋಜಾ. ನಾನು ಈ ಮನೆಯಲ್ಲೇ ಇದ್ದೆ. ಒಂದು ದಿನ ಒಬ್ರು ಸ್ವಾಮೀಜಿ ಬಂದಿದ್ರು. ನಾನು ಅವರಿಗೆ ಭಿಕ್ಷೆ ಕೂಡ ಕೊಡದೆ ಅವರನ್ನು ಬೈದು ಇಲ್ಲಿಂದ ಕಳ್ಸೇ ಬಿಟ್ಟೆ. ಅದಕ್ಕೇನೆ ಆ ಸ್ವಾಮೀಜಿ ನನಗೆ ಈ ರೀತಿ ಶಾಪ ಕೊಟ್ರು. ಈ ಮನೆಯನ್ನು ಹಾಳಾದ ಮನೆ ಹಾಗೆ ಮಾಡಿಬಿಟ್ಟು ಹೋಗ್ಬಿಟ್ರು. ನಾನು ಹೆದರಿ ಹೋಗಿ ಸ್ವಾಮೀಜಿ ಹತ್ರ ಕೇಳಿದಾಗ ಸ್ವಾಮೀಜಿ ನನಗೆ ಒಂದು ವರವನ್ನು ಕೊಟ್ರು. ಯಾರು ಈ ಮನೆಗೆ ಬಂದು ನೀನು ತೋರಿಸುವ ಪ್ರೀತಿಯಿಂದ ನಿನ್ನ ಮೇಲೆ ಪ್ರೀತಿಯನ್ನು ತೋರಿಸ್ತಾರೋ ಅದುವರೆಗೂ ನಿನ್ನ ಶಾಪ ವಿಮೋಚನೆ ಆಗುವುದೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈ ಮನೆ ಹಾಳಾಗಿರುವ ಕಾರಣದಿಂದ ಯಾರು ಕೂಡ ಈ ಕಡೆ ಬರ್ಲೇ ಇಲ್ಲ. ಎಷ್ಟೋ ದಿನಗಳ ನಂತರ ನೀವಿಲ್ಲಿಗೆ ಬಂದ್ರಿ. ನಿಮ್ಮ ಕಷ್ಟವನ್ನು ನೋಡಿ ನಾನು ಕೂಡ ನಿಮ್ಗೆ ಸಹಾಯವನ್ನು ಮಾಡಿದೆ. ಹಾಗೆ ಅಂತ ಆ ಮಾಯದ ಎಸಿ ತನ್ನ ಬಗ್ಗೆ ಹೇಳಿತು. ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಆಶ್ಚರ್ಯಪಟ್ರು. ಆದ್ರೆ ಪ್ರತಿದಿನ ನಿಮ್ಮನ್ನು ನೋಡಿದಾಗ ನಾನು ಪ್ರತಿದಿನ ನಿಮ್ಮನ್ನು ಪ್ರೀತಿ ಮಾಡಿದೆ. ನೀವು ಕೂಡ ನನ್ನ ಕುಟುಂಬದಲ್ಲಿ ಇಬ್ರು ಅಂತ ಅನ್ಕೊಂಡೆ. ಹಾಗೆ ಅಂತ ಆ ಎಸಿ ಮಾತಾಡ್ತಾ ಇರುವಾಗ ಆ ಎಸಿ ಇದ್ದಕ್ಕಿದ್ದಂಗೆ ಮಹಿಳೆಯಾಗಿ ಅವರ ಮುಂದೆ ಬಂದು ಪ್ರತ್ಯಕ್ಷಳಾದ್ಲು. ಅರೆ, ನನ್ನ ಶಾಪ ವಿಮೋಚನೆಯಾಗಿದೆ. ಹಾಗಾದ್ರೆ ನೀವು ಕೂಡ ನನ್ನ ಪ್ರೀತಿ ಮಾಡ್ತಾ ಇದ್ದೀರಾ? ಹಾಗೆ ಅಂತ ಆ ಮಹಿಳೆ ಕೂಡ ಅವರ ಬಳಿ ಹೇಳಿದ್ಲು. ಇನ್ ಮುಂದೆ ನಾವೆಲ್ಲರೂ ಒಟ್ಟಿಗೆ ಇದೇ ಮನೇಲಿರ್ಬೇಕು. ನಿಮ್ಮಿಂದಾನೇ ನಾನು ಮತ್ತೆ ಪುನಃ ಮನುಷ್ಯ ರೂಪಕ್ಕೆ ಬಂದಿದ್ದು. ಹಾಗೆ ಹೇಳಿ ಸರೋಜ ಹೆಮ್ಮೆ ಪಡ್ತಾ ಇದ್ಲು. ಅಂದಿನಿಂದ ಆ ಮೂವರು ಕೂಡ ಅದೇ ಮನೆಯಲ್ಲಿ ಇದ್ದುಕೊಂಡು ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಸೀತಲಪಲ್ಲಿ ಎನ್ನುವ ಸುಂದರವಾದ ಗ್ರಾಮವಿತ್ತು. ಅಲ್ಲಿ ಹರಿತಾ ವೆಣ್ಣಿಲ ಎನ್ನುವ ಅಕ್ಕ ತಂಗಿಯರಿಬ್ಬರಿದ್ರು. ಅವರು ಬಡ ಕುಟುಂಬದಲ್ಲಿ ಜನಿಸಿದ ಕಾರಣ ಕಷ್ಟವನ್ನು ನಿಭಾಯಿಸುವ ಸಾಮರ್ಥ್ಯವಿತ್ತು. ಅವರಿಗೆ ಅದೃಷ್ಟ ಇರುವುದರಿಂದ ಅವರಿಬ್ಬರಿಗೂ ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಮದುವೆಯಾಯಿತು. ಮದುವೆಯಾದ ನಂತರ ಅವರ ತಾಯಿಯಾದ ಜಾನಕಿ ಅವರನ್ನು ನೋಡಿ ಹೀಗೆ ಹೇಳಿದ್ರು, ಹರಿತಾ, ವೆಣ್ಣಿಲಾ, ಇವಾಗ ನಾನು ಹೇಳದ್ನ ಸರಿಯಾಗಿ ಜ್ಞಾಪಕದಲ್ಲಿಟ್ಕೊಳ್ಳಿ. ಸರಿಯಮ್ಮ, ನೀವು ಇಷ್ಟು ದಿನ ಎಲ್ಲದಕ್ಕೂ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡ್ತಿದ್ರಿ. ಆದ್ರೆ ಇವಾಗ ಶ್ರೀಮಂತ ಮನೆಯಲ್ಲಿ ಮದುವೆಯಾಗಿದೆ ಅಂತ ಅಲ್ಲಿ ಹೋಗಿ ಆಡಂಬರದ ಜೀವನವನ್ನು ಮಾಡ್ಬೇಡಿ. ಎಲ್ಲದಕ್ಕೂ ಸಮಾಧಾನವಾಗಿ ಹೋಗಿ. ಆ ಸರಿಯಮ್ಮ, ನೀವು ಹೇಳಿದ ರೀತಿ ಒಳ್ಳೆತನದಲ್ಲೇ ಹೋಗ್ತೀವಿ. ನನ್ನ ಮುದ್ದಿನ ಮಕ್ಕಳು, ಯಾವ ಜನ್ಮದಲ್ಲಿ ನಾನ್ ಮಾಡಿದ ಪುಣ್ಯನೋ ನಿಮಗೆ ಈ ಜನ್ಮದಲ್ಲಿ ಈ ರೀತಿ ಒಳ್ಳೆ ಸಂಬಂಧ ಸಿಕ್ಕಿದೆ. ನೀವೇನು ಚಿಂತೆ ಮಾಡ್ಬೇಡಿ ಅಮ್ಮ, ತಂಗಿನ ಕೂಡ ನಾನು ಚೆನ್ನಾಗ್ ನೋಡ್ಕೋತೀನಿ. ನನ್ ಮುದ್ದಿನ ಮಗಳು. ಸರಿ ಮಕ್ಳೇ, ಹೋಗಿ ಬನ್ನಿ.
ಸರಿಯಮ್ಮ, ನಾವಿನ್ನೂ ಹೋಗಿ ಬರ್ತೀವಿ ಹಾಗೆ ಅಂತ ಹೇಳಿ ವೆಣ್ಣಿಲಾ ಹಾಸಿನಿ ಅತ್ತೆ ಮನೆಗೆ ಹೋದ್ರು. ಅಲ್ಲಿ ಸ್ವಲ್ಪ ದಿನ ಚೆನ್ನಾಗಿಯೇ ಜೀವನವನ್ನು ಮಾಡ್ತಾ ಇದ್ರು. ಆಸಿನಿಯಲ್ಲಿ ನಿಧಾನವಾಗಿ ಶ್ರೀಮಂತಿಕೆಯ ಬದಲಾವಣೆಯಾಯಿತು. ಅಕ್ಕ, ಏನಕ್ಕ ಈ ನಡುವೆ ಮನೆಯಲ್ಲಿ ಕೂಡ ದುಬಾರಿಯಾದ ಬಟ್ಟೆನ ಹಾಕೋತೀಯಾ? ಮತ್ತೆ ಇನ್ನೇನ್ ಮಾಡೋದು, ಇವಾಗ ನಾವು ಶ್ರೀಮಂತಿಕೆ ಮನೆಯಲ್ಲಿರುವವರು, ಇಷ್ಟು ಕೂಡ ಹಣ ಖರ್ಚು ಮಾಡೋದಿದ್ರೆ ಹೇಗೇನೆ? ಅದಲ್ಲಕ್ಕ, ಯಾಕಕ್ಕ ಅನವಶ್ಯಕವಾದ ಖರ್ಚು? ನಾವು ಹೇಗೋ ಮನೇಲಿ ತಾನೇ ಇರೋದು. ಈ ಬಟ್ಟೆಗಳಿದ್ರೆ ಎಲ್ಲಾದ್ರೆ ಫಂಕ್ಷನು, ಮದುವೆ ಹಾಗೆ ಅಂತೆಲ್ಲ ಹಾಕೊಂಡೋಗ್ಬೋದಲ್ವಾ? ಅಯ್ಯೋ ಹುಚ್ಚು ಹುಡುಗಿ, ಇನ್ನು ನೀನು ಆ ಬಡತನದಿಂದ ಹೊರಗೆ ಬರ್ಲೇ ಇಲ್ವಾ? ಹಾಗೆಲ್ಲ ಏನೂ ಇಲ್ಲಕ್ಕ, ಯಾಕೆ ಹಣವನ್ನು ವ್ಯರ್ಥ ಮಾಡ್ಬೇಕು ಅಂತ. ಹೀಗೆ ಇಬ್ಬರು ಸೊಸೆಂದಿರು ಮಾತಾಡ್ತಾ ಇರುವಾಗ ಅವರ ಅತ್ತೆ ಶಕುಂತಲಾ ಅಲ್ಲಿಗೆ ಬಂದ್ರು. ಏನ್ರಮ್ಮ ಸೊಸೆಂದಿರಾ, ಕೆಲ್ಸ ಮಾಡ್ದೆ ಏನೋ ಮಾತಾಡ್ತಾ ಇದ್ದೀರಾ? ಅಯ್ಯೋ ಹಾಗೆಲ್ಲ ಏನೂ ಇಲ್ಲತ್ತೆ, ಕೆಲ್ಸ ಎಲ್ಲ ಮುಗೀತು. ಹೌದು, ಊಟ ಮಾಡ್ತೀರತ್ತೆ? ಆ ತಿಂತೀವಮ್ಮ, ನಿಮ್ ಮಾವನ ಬರಕ್ಕೇಳು. ಸರಿ ಅತ್ತೆ. ಏನಮ್ಮ ದೊಡ್ಡ ಸೊಸೆ, ಪಳಪಳ ಅಂತ ಹೊಳಿತಾ ಇದ್ದೀಯಾ? ಯಾವ್ದಾದ್ರೂ ಫಂಕ್ಷನ್ಗೆ ಹೋಗ್ತಿದ್ಯಾ ಏನು? ಆ ಅದೆಲ್ಲ ಏನೂ ಇಲ್ಲ ಅತ್ತೆ, ಬೀರುವದಲ್ಲೇ ಸುಮ್ನೆ ಬಟ್ಟೆಗಳಿದೆ ಅಂತ ಹಾಕೊಂಡೆ ಅಷ್ಟೇ ಅತ್ತೆ. ಅಯ್ಯೋ ಹೌದು, ಯಾಕಮ್ಮ ಸಣ್ಣ ಸೊಸೆ ನೀ ಹಾಕೊಂಡಿಲ್ವಾ? ಆ ಅತ್ತೆ, ನನ್ ಮನೇಲೇ ಇದ್ದೀನಲ್ವಾ, ಹೊರಗಡೆ ಎಲ್ಲಾದ್ರೂ ಹೋಗುವಾಗ ಹಾಕೊಳ್ಳೋಣ ಅಂತ ಹಾಕಿಲ್ಲ ಅತ್ತೆ. ಸರಿಯಮ್ಮ, ಒಳ್ಳೇದು. ಸರಿ ಸರಿ, ನಿಮ್ ಮಾವ ಬಂದಿದ್ದಾರೆ ಅನ್ಸುತ್ತೆ, ಅವರಿಗೆ ಊಟ ಕೊಡಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಆ ದಿನ ಊಟ ಮಾಡಿದ ನಂತರ ಶಕುಂತಲಾ ಅವಳ ಗಂಡನ್ ಜೊತೆ, ಏನ್ರಿ, ನಮ್ಮ ಇಬ್ಬರು ಸೊಸೆಂದಿರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದೇನೇ ಇವಾಗ ಕೇಳ್ತಾ ಇದ್ದೀಯಾ? ಅವರು ಬಡ ಹೆಣ್ಮಕ್ಳು ಆದ್ರೂ ಕೂಡ ಸುಂದರವಾಗಿದ್ದಾರೆ, ಒಳ್ಳೆ ಗುಣವಂತರು ಅಂತ ತಾನೇ ಮದುವೆ ಮಾಡಿದ್ದು. ಅದೇನೋ ನಿಜನೇ ರೀ, ಆದ್ರೆ ಇವಾಗ ನಮ್ ದೊಡ್ಡ ಸೊಸೆ ಸ್ವಲ್ಪ ಏನೋ ಬದಲಾದ ಹಾಗಿದೆ. ಅಂಥದ್ದೇನೇ ಆಯ್ತು, ಯಾಕೆ ಹಾಗೆ ಹೇಳ್ತಾ ಇದ್ದೀಯಾ? ಇನ್ನೇನ್ರಿ ಮತ್ತೆ, ನಮ್ ದೊಡ್ಡ ಸೊಸೆ ಮನೇಲಿದ್ರು ಕೂಡ ರೇಷ್ಮೆ ಸೀರೆ ಚಿನ್ನಗಳನ್ನ ಹಾಕೊಂಡು ಸುತ್ತಾಡ್ತಿದ್ದಾಳೆ. ಅದೇ ಮಾತ್ನ ಸಣ್ಣ ಸೊಸೆ ಜೊತೆ ಕೇಳಿದ್ರೆ ಮನೆಯಲ್ಲಿ ಯಾಕೆ ಅತ್ತೆ ಇದಲ್ಲ ಅಂತ ಅಂತಾಳೆ. ನೋಡಿದ್ರ ಇಬ್ಬರಲ್ಲಿ ಆದ ವ್ಯತ್ಯಾಸ? ಇದ್ರಲ್ಲಿ ಏನೇ ಇದೆ ಇಷ್ಟು ದೂರ ನೀನು ಆಲೋಚನೆ ಮಾಡ್ಲಿಕ್ಕೆ? ಏನೋ ಹುಡ್ಗಿಗೆ ಹಾಕೋಬೇಕು ಅನ್ಸುತ್ತೆ. ಹಾಗೆ ಅಂತೀರಾ? ಹಾಗೇನೆ, ನೀನ್ ಸುಮ್ನೆ ಹೋಗು. ನೀನು ಸುಮ್ನೆ ಆಲೋಚನೆ ಮಾಡಿ ಸುಮ್ನೆ ತಲೆ ಕೆಡ್ಸ್ಕೋಬೇಡ, ಹೋಗು. ಹಾಗೆ ಅಂತ ಸಮಾಧಾನವನ್ನು ಹೇಳಿದ. ಆದ್ರೆ ಶಕುಂತಲನಿಗೆ ಮಾತ್ರ ಇದ್ದಕ್ಕಿದ್ದಂಗೆ ಸಂದೇಹ ಬರ್ತಾನೇ ಇತ್ತು. ಸ್ವಲ್ಪ ದಿನಗಳ ನಂತರ ಹಾಸಿನಿ ಗಂಡ ಕಿಶೋರ್, ಹಾಸಿನಿ, ಸ್ವಲ್ಪ ದಿನಗಳ ಹಿಂದೆ ನಿನ್ ಜೊತೆ ಒಂದ್ 20,000 ಕೊಟ್ಟೆ ಅಲ್ವಾ? ಆ ಹೌದು ರೀ. ಆ ಅದ್ನ ಹೋಗಿ ಬೇಗ ತಗೊಂಬಾ, ಬಡ್ಡಿ ಕಟ್ಬೇಕು, ಬೇಗ ಬಾ.
ಆ ಹಣನ ಅದು ಬಂದು ಖರ್ಚಾಗ್ಬಿಡ್ತ್ರಿ. ಖರ್ಚಾಗ್ಬಿಡ್ತಾ? ಅದೇಗೆ ಮನೇಲಿ ಇಟ್ಟಿದ್ದು ನಿನ್ಗೆ ಗೊತ್ತಾಗಿಲ್ವಾ ಏನು? ಯಾಕೆ, ಏನಾದ್ರೂ ಮೈಗೆ ಹುಷಾರಿಲ್ವಾ? ಹಾಸ್ಪಿಟ್ಲಿಗೆ ತಗೊಂಡ? ಅದೆಲ್ಲ ಏನೂ ಇಲ್ಲ ರೀ, ಸ್ವಲ್ಪ ಶಾಪಿಂಗ್ ಮಾಡ್ದೆ ಅಷ್ಟೇ. ಮನೇಲಿ ಏನಾದ್ರೂ ವಿಶೇಷನಾ? ಎಲ್ಲರಿಗೂ ತಗೊಂಡ ಏನು? ವಿಶೇಷ ಎಲ್ಲ ಏನೂ ಇಲ್ಲ ರೀ, ನಾನು ಒಬ್ಳೇ ನನಗೆ ಬೇಕು ಅಂತ ಸುಮ್ನೆ ಬಟ್ಟೆ ತಗೊಂಡೆ. ಏನು ಹಾಸಿನಿ ನೀನ್ ಹೇಳೋದು? ನೀನೊಬ್ಳೆ 20,000 ಶಾಪಿಂಗ್ ಮಾಡಿದ್ಯಾ? ಅಂದ್ರೆ ಅದು ಸರಿ, ಇನ್ ಮುಂದೆಯಾದ್ರೂ ಹಣ ನೋಡಿ ಖರ್ಚು ಮಾಡು. ಹಾಗೆ ಅಂತ ಕಿಶೋರ್ ಹಾಸಿನಿಗೆ ಎಚ್ಚರಿಕೆಯನ್ನು ಕೊಟ್ಟ. ದಿನಗಳು ಕಳೀತಾ ಇತ್ತು. ಆದ್ರೆ ಹಾಸಿನಿಯಲ್ಲಿ ಮಾತ್ರ ಯಾವ ರೀತಿಯ ಬದಲಾವಣೆಗಳು ಕೂಡ ಆಗಿಲ್ಲ. ಮನೆಯಲ್ಲಿ ಇನ್ನಷ್ಟು ಖರ್ಚು ಅಧಿಕ ಆಗ್ತಿತ್ತು. ಅಕ್ಕ, ಮನೆಯಲ್ಲಿ ಖರ್ಚು ಜಾಸ್ತಿ ಆಗ್ತಾ ಇದೆ, ನೋಡ್ಕೋಬೇಕಲ್ವಾ? ಅದಕ್ಕೆ ಏನೇ, ಮನೆ ಅಂತ ಇದ್ರೆ ಖರ್ಚುಗಳು ಹಾಗೇ ಆಗುತ್ತೆ. ಅಯ್ಯೋ ಅಕ್ಕ, ಅದಲ್ಲಕ್ಕ, ವಾರಕ್ಕೆ 4-5 ಸಾವಿರ ಯಾಕಕ್ಕ ಶಾಪಿಂಗ್ ಮಾಡ್ತೀಯಾ? ಹಬ್ಬಾ, ಹಣ ಇರುವಾಗನೇ ಈ ರೀತಿ ಅನ್ಭವಿಸ್ಬೇಕು, ಇಲ್ಲಾಂದ್ರೆ ಈ ನಮ್ಮ ಜೀವನನೇ ವ್ಯರ್ಥ ಕಣೆ. ಅಯ್ಯೋ ಅಕ್ಕ, ಇವಾಗ ಇದ್ದಕ್ಕಿದ್ದಂಗೆ ಇಷ್ಟೊಂದು ಖರ್ಚು ಮಾಡ್ಬಿಟ್ರೆ ನಾಳೆ ನಮ್ಗೆ ಬೇಕು ಅಂದ್ರೆ ಹಣಕ್ಕೆ ನಾವು ಎಲ್ಲೋಗ್ತೀವಿ? ನಾಳೆ ಬೇಕು ಅಂತ ಹಣನ ನಾವು ಕೂಡಿಡ್ಬೇಕಕ್ಕ. ಓಹೋ, ನೀನು ಹಳ್ಳಿ ಗುಗ್ಗು ಹಳ್ಳಿಯ ಜೀವನ ರೀತಿ ಮಾತಾಡ್ತಾ ಇದ್ದೀಯಾ. ನಾವು ಸಿಟಿಯಲ್ಲಿದ್ದೀವಿ, ಅದ್ರ ಬಗ್ಗೆ ಆಲೋಚನೆ ಮಾಡು. ವೆಣ್ಣಿಲಾ ಆ ಮಾತು ಕೇಳಿ ತುಂಬಾನೇ ದುಃಖಪಟ್ಲು. ಹೀಗೆ ದಿನಗಳು ಕೂಡ ಕಳೀತಾ ಇತ್ತು. ಒಂದು ದಿನ ಸಿಂಗಾರವ್, ಎಲ್ಲರೂ ಇಲ್ಲಿ ಬನ್ನಿ. ಏನ್ರಿ ಇದ್ದಕ್ಕಿದ್ದಂಗೆ ಕರಿತಾ ಇದ್ದೀರಾ? ಆ ರೀತಿ ಏನ್ರಿ ಆಯ್ತು? ನಾನು 2-3 ತಿಂಗಳಿಂದ ನೋಡ್ತಾ ಇದ್ದೀನಿ, ದಿನದಿಂದ ದಿನಕ್ಕೆ ಖರ್ಚುಗಳು ಜಾಸ್ತಿ ಆಗ್ತಿದೆ. ಇನ್ ಮುಂದೆ ಎಲ್ಲರೂ ಸ್ವಲ್ಪ ಹುಷಾರಾಗಿ ಖರ್ಚು ಮಾಡಿ. ಇದೇನ್ರಿ ಇದು, ಇಷ್ಟು ದಿನ ಇಲ್ಲದೆ ಇವತ್ತು ಹೊಸದು? ಏನು ಅಂತ ನನ್ ಜೊತೆ ಕೇಳಿದ್ರೆ ನನಗ್ ಮಾತ್ರ ಹೇಗೇನೆ ಗೊತ್ತಾಗುತ್ತೆ. ಆದ್ರೆ ಮನೆಯಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಿದೆ, ಯಾವುದಕ್ಕೆ ಖರ್ಚು ಮಾಡ್ಬೇಕು ಯಾವುದಕ್ಕೆ ಬೇಡ ಅಂತ ಆಲೋಚನೆ ಮಾಡಿ ಖರ್ಚು ಮಾಡಿ. ಹಾಗೆ ಅಂತ ಹೇಳಿದಾಗ ವೆಣ್ಣಿಲ ಮೌನವಾಗಿ ತಲೆಯನ್ನು ತಗ್ಗಿಸಿ ನಿಂತಿದ್ಲು. ಆದ್ರೆ ಹಾಸಿನಿ ಮಾತ್ರ ಕೇರೇ ಮಾಡ್ಲಿಲ್ಲ. ಹೀಗಿರುವಾಗ ಒಂದು ದಿನ ಹಾಸಿನಿ ಅವಳ ಸ್ನೇಹಿತರ ಜೊತೆ ಸೇರಿ ಪಟ್ನಕ್ಕೆ ಶಾಪಿಂಗ್ಗೆ ಹೋದ್ಲು. ತಿರುಗಿ ಮನೆಗೆ ಬರುವಾಗ 6 ಬ್ಯಾಗುಗಳನ್ನು ತೆಗೆದುಕೊಂಡು ಬಂದ್ಲು. ಆವಾಗ, ಅಮ್ಮ ಹಾಸಿನಿ, ಇದೆಲ್ಲ ಇವಾಗ ಮುಖ್ಯನಾ? ಮನೆಗೆ ಬೇಕಾದ ವಸ್ತುಗಳಿಗೆ ಬಿಟ್ಟು ನೀನು ಈ ರೀತಿ ವಸ್ತುಗಳಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀಯಾ? ಏನ್ ಮಾವ ಇಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಹೇಳ್ತಾ ಇದ್ದೀರಾ? ನನ್ ಗಂಡ ಸಂಪಾದನೆ ಮಾಡ್ತಿದ್ದಾರೆ, ನಾನು ಖರ್ಚು ಮಾಡ್ತಾ ಇದ್ದೀನಿ, ಇದ್ರಲ್ಲಿ ನಿಮ್ಗೇನಾಯ್ತು?
ಈ ಮನೆಯಲ್ಲಿ ಸಂಪಾದನೆ ಮಾಡೋದು ನಿನ್ ಗಂಡ ಒಬ್ನೇ ಮಾತ್ರ ಅಲ್ಲಮ್ಮ, ಈ ಮನೆಯ ವ್ಯಾಪಾರ. ಖರ್ಚು ಕಡಿಮೆ ಮಾಡಿದ್ರೇನೆ ವ್ಯಾಪಾರದಲ್ಲಿ ನಷ್ಟ ಬರಲ್ಲ. ಇಲ್ ನೋಡಿ ಮಾವ, ನಿಮಗೆ ಅಷ್ಟು ದೂರ ಕಷ್ಟ ಅನ್ಸಿದ್ರೆ ನಮ್ಮ ಭಾಗ ನಮಗ್ ಕೊಡಿ, ನಾವು ತಗೊಂಡು ಹೊರಟೋಗ್ತೀವಿ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನೆ ಮೊನ್ನೆ ಬಂದವಳು ಅಷ್ಟು ಬೇಗ ಆಸ್ತಿ ವಿಚಾರದ ಬಗ್ಗೆ ಮಾತಾಡ್ತಾಳೆ. ಅಬ್ಬಾ, ನೀನು ಸುಮ್ನೆರೆ, ನಾನ್ ಮಾತಾಡ್ತಾ ಇದ್ದೀನಲ್ವಾ. ಅಮ್ಮ ಹಾಸಿನಿ, ಇದು ಪದ್ಧತಿ ಅಲ್ಲಮ್ಮ, ಎಲ್ಲರೂ ಸ್ವಲ್ಪ ಹುಷಾರಾಗಿದ್ರೆ ಎಲ್ಲರಿಗೂ ಒಳ್ಳೇದು. ಅತ್ತೆ, ಮಾವ, ಅಕ್ಕನ್ ಜೊತೆ ನಾನ್ ಮಾತಾಡ್ತೀನಿ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ. ಹೀಗೆ ವೆಣ್ಣಿಲಾ ಅವರನ್ನು ಒಳಗೆ ಕಳಿಸಿದ್ಲು. ಹಾಸಿನಿ ಮಾತ್ರ ಕೋಪದಿಂದ ಅವಳ ರೂಮಿಗೆ ಹೋಗಿ ಚಿಲ್ಕವನ್ನು ಹಾಕಿಕೊಂಡ್ಲು. ಅಷ್ಟೇ, ಅಕ್ಕನಿಂದ ಆ ಮನೆಯಲ್ಲಿ ಪ್ರತಿಯೊಂದು ವಿಚಾರಕ್ಕೆ ಒಂದಲ್ಲ ಒಂದು ಕಾರಣಕ್ಕೋಸ್ಕರ ಜಗಳ ಆಗ್ತಾನೇ ಇತ್ತು. ಒಂದು ದಿನ ವೆಣ್ಣಿಲಾ, ಎಲ್ರೂ ನನ್ನ ತಪ್ಪು ಅಂತ ಹೇಳ್ತಿದ್ದಾರೆ, ನಾನು ಅಂತ ತಪ್ಪು ಮಾಡಿದೀನಾ? ಅಕ್ಕ, ಇವಾಗ ನಾವು ಯಾವ ಪೊಸಿಷನಲ್ಲಿದ್ರೂ ಕೂಡ ಅಮ್ಮ ಹೇಳಿದ ಮಾತನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದಕ್ಕ. ಆ ಮಾತು ಕೇಳಿ ವೆಣ್ಣಿಲಾ ಸೈಲೆಂಟ್ ಆದ್ಲು. ಅಕ್ಕ, ನೀನು ಆಡಂಬರವಾಗಿ ಜೀವನ ಮಾಡ್ಬೇಕು ಅನ್ನೋದು ತಪ್ಪಲ್ಲ, ಆದ್ರೆ ಅದರಿಂದ ನಮ್ ಕುಟುಂಬಕ್ಕೆ ಕೆಟ್ಟದೇ ಆಗ್ತಿದೆ ಅಂದ್ರೆ ಅದು ಚೆನ್ನಾಗಿಲ್ಲ. ವೆಣ್ಣಿಲಾ, ಇಷ್ಟು ಹಣನ ಏನ್ ಮಾಡೋದು? ಸಂಪಾದನೆ ಮಾಡ್ಲಿಕ್ಕೋಸ್ಕರ ತಾನೇ ಖರ್ಚು ಮಾಡೋದು. ನಿಜನೇ ಅಕ್ಕ, ಆದ್ರೆ ಹಣ ನಮ್ಗೆ ಯಾಕೆ ಬೇಕು, ಹೇಗೆ ಬೇಕು ಅಂತ ತಿಳಿದು ಅದನ್ನ ಖರ್ಚು ಮಾಡ್ತೀವಲ್ವಾ, ಅದೇ ನಮ್ಮ ಬುದ್ಧಿವಂತಿಕೆ ಅಕ್ಕ. ಹಾಸಿನಿ ತಲೆಯನ್ನು ತಗ್ಗಿಸಿ, ನಿಜನೇ ವೆಣ್ಣಿಲಾ? ಹೌದು ವೆಣ್ಣಿಲಾ, ನಾನು ನಮ್ಮ ಊರಿನ ಪದ್ಧತಿಯನ್ನು, ತಾಯಿಯ ಮಾತನ್ನು, ಹೀಗೆ ಪ್ರತಿಯೊಂದು ವಿಚಾರವನ್ನು ಮರ್ತೋಗ್ಬಿಟ್ಟೆ. ಹೀಗೆ ಆ ದಿನದ ಮರುದಿನ ಹಾಸಿನಿ ಅವಳ ಮಾವನ್ ಮುಂದೆ ಕೂತ್ಕೊಂಡು, ಮಾವ, ನನ್ನ ಕ್ಷಮಿಸಿ, ವ್ಯಾಪಾರದಿಂದ ನಮ್ಮ ಮನೆಗೆ ಕೆಟ್ಟ ಹೆಸರು ಬಂತು, ಇನ್ನು ಮುಂದೆ ಈ ರೀತಿ ತಪ್ಪುಗಳನ್ನ ಮಾಡಲ್ಲ. ಹಬ್ಬ, ಇವಾಗಾದ್ರೂ ನಿನ್ನಲ್ಲಿ ಬದಲಾವಣೆ ಆಯ್ತಲ್ಲ, ಅಷ್ಟೇ ಸಾಕಮ್ಮ ನನಗೆ. ಹಾಸಿನಿ, ಕುಟುಂಬ ಎನ್ನುವ ಸಂಬಂಧವನ್ನು ದೂರ ಮಾಡುವುದು ತುಂಬಾ ದೊಡ್ಡ ಕಷ್ಟ. ಹೌದಮ್ಮ, ಇನ್ನು ಯಾವತ್ತೂ ಕೂಡ ನಾನು ಹೀಗೇನೆ ಹೋಗ್ಬಿಡ್ತೀನಿ ಅನ್ನೋ ಮಾತು ಮಾತ್ರ ನಿನ್ ಬಾಯಿಂದ ಬರಬಾರ್ದು. ಆದ್ರೆ ಅತ್ತೆ, ಇವಾಗೆಲ್ಲ ಹಣ ಇಲ್ದೆ ಏನು ಬರಲ್ಲ ಅಲ್ವಾ? ನೀನು ಹೇಳದೇನೋ ನಿಜಾನೇ, ಆದ್ರೆ ಅವಸರ ಮೀರಿ ಖರ್ಚು ಮಾಡಿದ್ರೆ ಮುಂದಿನ ದಿನಕ್ಕೆ ಹೇಗಮ್ಮ ತೆಗ್ದಿಡ್ತೀಯಾ? ಅದಕ್ಕೇನೆ ವೆಣ್ಣಿಲ ಮುಂಚಿತವಾಗಿ ಜಾಗ್ರತೆ ಮಾಡ್ತಾಳೆ. ಮಾವ, ನಾನು ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡ್ಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಹಾಗೆ ಹೇಳ್ತಾ ಇದ್ದಾಗ ಅಲ್ಲಿಗೆ ಕಿಶೋರ್ ಬಂದ. ಹಾಸಿನಿ, ನನಗೆ ನೀನ್ ಸಂತೋಷವಾಗಿರೋದು ಮುಖ್ಯನೇ, ಆದ್ರೆ ನೀನು ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡ್ತೀಯಾ, ಅದ್ರಿಂದ ನಮ್ ಜೀವನ ಚೆನ್ನಾಗಿರೋದಿಲ್ಲ. ನಮ್ಮ ಆಸೆಗೋಸ್ಕರ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡ್ತಾ ಹೋದ್ರೆ ಹೇಗೆ ಹೇಳು?
ನನ್ನ ಕ್ಷಮಿಸಿರಿ, ನೀವು ಹೇಳಿದ ಮಾತು ಸತ್ಯ. ನನಗೆ ನನ್ನ ತಪ್ಪಿನ ಅರಿವಾಯಿತು. ಸರಿಯಮ್ಮ, ತಪ್ಪು ಮಾಡುವುದು ಸಹಜ, ಆದ್ರೆ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುವುದು ಕಷ್ಟ. ಇನ್ಮುಂದೆ ನೀನು ವೆಣ್ಣಿಲನ ನೋಡಿ ಜಾಗ್ರತೆ ಪಡಬೇಕು. ತಂಗಿ, ನನ್ನನ್ನು ಕ್ಷಮಿಸು. ನಿನ್ ಮಾತನ್ನ ನಾನು ತುಂಬಾ ಕೇರ್ಲೆಸ್ ಆಗಿ ತಗೊಂಡೆ. ಅಕ್ಕ, ನಾವು ಇಬ್ರು ಒಂದೇ ರಕ್ತ. ನೀನು ಸರಿಯಾಗಿ ಆಲೋಚನೆ ಮಾಡಿದ್ರೆ ನನ್ನಲ್ಲಿ ಯಾಕೆ ಬೇಜಾರಾಗುತ್ತೆ ನೀನೇ ಹೇಳು. ತುಂಬಾ ಸಂತೋಷ. ನೀವು ಇನ್ಮುಂದೆ ಯಾವತ್ತೂ ಕೂಡ ಇದೇ ರೀತಿ ಸಂತೋಷವಾಗಿರಿ. ಹಾಗೆ ಮಾತಾಡ್ತಾ ಇರುವಾಗ ಏನೋ ಕುಟುಂಬದವರೆಲ್ಲ ಸೇರಿ ಏನೋ ಚರ್ಚೆ ಮಾಡುವ ಹಾಗೆ ಕಾಣಿಸ್ತಿದೆ. ಏನು ಇಲ್ಲ ಅತ್ತಿಗೆ, ನಿಮ್ ಮಗಳು ಒಂದು ದೊಡ್ಡ ಘನ ಕಾರ್ಯನ ಮಾಡಿ ನಿಂತಿದ್ದಾಳೆ. ಅಯ್ಯೋ ಅತ್ತೆ, ನಾನೇನೋ ಗೊತ್ತಿಲ್ದೆ. <laughs> ನಾನು ಸುಮ್ನೆ ಹೇಳ್ದೆ ಕಣಮ್ಮ. ನಿಜವಾಗ್ಲೂ ಏನಾಯ್ತು? ಏನ್ ಮಾಡಿದ್ಲು ನಮ್ಮ ಹಾಸಿನಿ? ನಿಮಗೆ ಏನಾದ್ರೂ ಕಷ್ಟ ಕೊಟ್ಲಾ? ನನ್ನ ಕ್ಷಮಿಸಿ ಅತ್ತಿಗೆ, ಏನೋ ಚಿಕ್ಕ ಹುಡುಗಿ, ಗೊತ್ತಿದ್ದು ಗೊತ್ತಿಲ್ದೆ ಮಾತಾಡಿರ್ಬೋದು. ಹಬ್ಬಬ್ಬಬ್ಬಾ, ಏನು ಆಲೋಚನೆ ಮಾಡ್ಬೇಡಿ, ಎಲ್ಲ ಸರಿಯಾಗುತ್ತೆ. ಹಾಸಿನಿ, ಏನೇ ಮಾಡ್ದೆ? ಅತ್ತೆ, ಮುಗಿದೋದ ವಿಚಾರದ ಬಗ್ಗೆ ಯಾಕತ್ತೆ ಮಾತಾಡ್ತೀರಾ? ಇವಾಗ ಅದ್ರ ಬಗ್ಗೆ ಬಿಟ್ಬಿಡಿ, ನಾವು ಬೇರೆ ಮಾತಾಡೋಣ. ಆ ಸರಿಯಪ್ಪ, ನನ್ ಮಗಳು ಏನ್ ತಪ್ಪು ಮಾಡಿದಾಳೆ ಅಂತ ನನಗ್ ಗೊತ್ತಿಲ್ಲ, ಆದ್ರೆ ನಿಮ್ಮೆಲ್ಲರ ಬಳಿ ನಾನ್ ಕ್ಷಮೆ ಕೇಳ್ತೀನಿ. ಅಯ್ಯೋ ಅತ್ತಿಗೆ, ಸುಮ್ನೆ ಅದ್ನೆಲ್ಲ ಬಿಡಿ. ಸರಿ ಸರಿ ಬನ್ನಿ, ಸಮಯ ಆಗ್ತಿದೆ, ಊಟ ಮಾಡೋಣ. ಆ ಸರಿ ಸರಿ ಬನ್ನಿ, ಮನೆಯೊಳಗೆ ಹೋಗೋಣ. ಹಾಗೆ ಅಂತ ಹೇಳಿ ಎಲ್ಲರೂ ಮನೆಯೊಳಗೆ ಬಂದು ಸಮಾಧಾನವಾಗಿ ಊಟ ಮಾಡಿದ್ರು. ಪುನಃ ಆ ಕುಟುಂಬದಲ್ಲಿ ಸಂತೋಷ ಮುಂದುವರಿಯಿತು. ಹಣ ಕೈಯಲ್ಲಿ ಇದೆ ಅಂತ ಅದನ್ನ ನಾವು ವ್ಯರ್ಥ ಮಾಡಬಾರ್ದು. ಅವಸರವನ್ನು ತಿಳಿದುಕೊಂಡು ಖರ್ಚು ಮಾಡುವುದರಿಂದ ಕುಟುಂಬದಲ್ಲಿ ನಿಜವಾದ ಸಂಪಾದನೆಯನ್ನು ಕೂಡಿಡಬಹುದು.